ಬಿಜೆಪಿಯದ್ದು 500 ವರ್ಷದ ಪ್ಲಾನ.
ಸ್ವಲ್ಪ ತಡೀರಿ, ಅವರು ಹೇಳ್ತಾ ಇದ್ದಾರೆ ರಾಷ್ಟ್ರ ಧ್ವಜವನ್ನ ತೆಗೆದು ಕೇಸರಿ ಧ್ವಜ ಹಾಕಿದ್ರು. ಸ್ವಲ್ಪ ತಡೀರಿ.
ಹಳೆ ಮೈಸೂರಲ್ಲಿ ಕೈ ಸುಡಲು ಮಂಡ್ಯದಲ್ಲಿ ಹಿಂದೂ ಅಸ್ತ್ರ.
ಅದು ಸರಿ ಇಲ್ಲ ಮಾಡೋದು, ನಮ್ಮ ದೇಶದ ಬಾವುಟ ಆರಿಸಿ ಅಂತ.
ಬೇರೆಯವರು ಯಾರೋ ರಾಜಕಾರಣ ಬರ್ಸಕ್ಕೆ ಪ್ರಯತ್ನ ಮಾಡಿದಾರೋ.
ಆ ಧ್ವಜವನ್ನ ಇಳಿಸ್ತಕ್ಕಂಥ ದುಸ್ಸಾಹಸಕ್ಕೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ.
ಉರಿಗೌಡ ನಂಜೇಗೌಡ ಮಾಯಾ, ಹಿಂದುತ್ವ ಪ್ರತ್ಯಕ್ಷ.
ದೊಡ್ಡನಂಜೇಗೌಡ ಮತ್ತು ಉರಿಗೌಡ ಸೈನಿಕನ ವೇಷದಲ್ಲಿ ಓಡ್ ಹೋಗ್ತಿದ್ದಂಥ ಟಿಪ್ಪುವನನ್ನು ಅಟ್ಟಾಡಿಸಿ ಕೊಂದವರು.
ಎಸ್, ರಣತಂತ್ರ. ಚುನಾವಣೆ ಗೆಲ್ಲಲು ಪಕ್ಷಗಳು ಹೆಣೆಯುತ್ತಿರೋ ತಂತ್ರ ರಣತಂತ್ರದಲ್ಲಿ ರಾಜ್ಯ ಬೇಯುತ್ತಿದೆ, ಕೊತ ಕೊತ ಕುದಿಯುತ್ತಿದೆ. ಹಳೆ ಮೈಸೂರು ಗೆಲ್ಲಲು ಒಕ್ಕಲಿಗ ಅಸ್ತ್ರ ಬಿಟ್ಟು ಹಿಂದುತ್ವದ ಅಸ್ತ್ರ ಹಿಡಿದ್ರ ಬಿಜೆಪಿ ಅನ್ನೋ ಕೂಗು ಕೈಪಾಳೆಯದಿಂದ ಕೇಳಿ ಬರ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತ್ಯಕ್ಷರಾಗಿದ್ದ ಉರಿಗೌಡ ಮತ್ತು ನಂಜೇಗೌಡ ಈಗ ಮಾಯವಾಗಿದ್ದಾರಾ? ಏನಿದು ಬಿಜೆಪಿಯದ್ದು 100-500 ವರ್ಷದ ಪ್ಲಾನ್ ಅಂದ್ರ? ಏನಿದು ಮಂಡ್ಯದ ಕೆರಗೋಡು ಗ್ರಾಮದಲ್ಲಿನ ಬೃಹತ್ ಹನುಮಧ್ವಜ ವಿವಾದ? ಇದೆಲ್ಲವನ್ನ ಡೀಟೇಲ್ ಆಗಿ ನೋಡೋಣ.
ಸ್ವಲ್ಪ ತಡೀರಿ, ಅವ್ರು ಸುಳ್ಳು ಹೇಳಿದಾಗ ನಾನು ಹೇಳಕ್ ತಯಾರಿಲ್ಲ. ಕೇಸರಿ ಧ್ವಜ ಹಾರಿಸೋರೆ ನಾವು. ಇವತ್ತಿಲ್ಲ ನಾಳೆ ಕೆಂಪು ಕೋಟೆ ಮೇಲೂ ಕೂಡ ಈ ದೇಶದಲ್ಲಿ ಹಿಂದೂ ಧರ್ಮ ಈ ದೇಶಕ್ಕೆ ಬರುತ್ತೆ. ಅವಾಗ ಕೆಂಪು ಕೋಟೆ ಮೇಲೆ ಪೂರ ಕೇಳೋಣ, ಪ್ರಶ್ನೆ ಕೇಳಿದ ಮೇಲೆ ಉತ್ತರ ಕೊಡೋದನ್ನ ಬಿಡು. ಕೆಂಪು ಕೋಟೆ ಮೇಲೂ ಕೂಡ ನಾವು ಇವತ್ತಿಲ್ಲ ನಾಳೆ, ಇವತ್ತೇ ಅಂತ ಹೇಳಕ್ಕೆ ಪ್ರಶ್ನೆ ಅಲ್ಲ. ಇವತ್ತು ತ್ರಿವರ್ಣ ಧ್ವಜ ಇಡೀ ದೇಶದಲ್ಲಿ ರಾಷ್ಟ್ರ ಧ್ವಜ ಆಗಿದೆ, ಇದರಲ್ಲೇನು ಅನುಮಾನ ಇಲ್ಲ. ಆ ರಾಷ್ಟ್ರ ಧ್ವಜಕ್ಕೆ ನಾವೆಲ್ಲರೂ ಕೂಡ ಗೌರವ ಕೊಡ್ತೇವೆ.
ಎಸ್, ಪಕ್ಕ RSS ಹಿನ್ನೆಲೆಯ ಹಿಂದುತ್ವವಾದಿ KS Eshwarappa ಆ ಒಂದು ಹೇಳಿಕೆ ಕಳೆದ ವರ್ಷ ಅಸೆಂಬ್ಲಿಯಲ್ಲಿ ದೊಡ್ಡ ಗದ್ದಲ ಎಬ್ಬಿಸಿತ್ತು. ಯಾವತ್ತೋ ಒಂದು ದಿನ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟುತ್ತೇವೆ ಎಂದಾಗ ನಗುತ್ತಿದ್ರು. 100 ವರ್ಷನೋ 500 ವರ್ಷದ ನಂತರವೋ ಭಾಗವ ಧ್ವಜವೇ ರಾಷ್ಟ್ರಧ್ವಜ ಆಗಬಹುದು, ಆಗ ಆ ಧ್ವಜ ಎಲ್ಲಿ ಬೇಕಾದ್ರೂ ಹಾರಬಹುದು ಅನ್ನೋ ಮೂಲಕ ಅಂದು KS Eshwarappa ಇಡೀ ಭಾರತ ಹಿಂದೂ ದೇಶವಾಗುತ್ತೆ ಅನ್ನೋ ಭವಿಷ್ಯ ನುಡಿದಿದ್ರು. ಇದು ಕಾಂಗ್ರೆಸ್ಸಿಗರ ಕಣ್ಣು ಕೆಂಪಗಾಗಿಸಿತ್ತು. ಸಂವಿಧಾನ ಮತ್ತು ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವ ಈಶ್ವರಪ್ಪ ಸಚಿವ ಸ್ಥಾನದಿಂದ ಕೆಳಗಿಳಿಯಬೇಕೆಂದು ಅಂದು ಕಾಂಗ್ರೆಸ್ ಒತ್ತಾಯಿಸಿತ್ತು. ರಾಮ ಮಂದಿರ ಉದ್ಘಾಟನೆ ಹುಮ್ಮಸ್ಸಿನಲ್ಲಿರುವ ಬಿಜೆಪಿ ಲೋಕಸಭಾ ಚುನಾವಣೆವರೆಗೂ ಹಿಂದುತ್ವದ ಅಸ್ತ್ರ ಝಳಪಿಸುತ್ತಿದೆ. ಅದರ ಮುಂದುವರಿದ ಭಾಗವಾಗಿ ಮಂಡ್ಯದಲ್ಲಿ ಹನುಮ ಧ್ವಜ ವಿವಾದ ಭುಗಿಲೆದ್ದಿದೆ. ಸರ್ಕಾರಿ ಜಾಗದಲ್ಲಿ ಹನುಮ ಧ್ವಜ ಆರಿಸಲಾಗಿದ್ದು, ಮೇಲಾಧಿಕಾರಿಗಳು ಧ್ವಜ ತೆರವುಗೊಳಿಸುವಂತೆ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಹಿರಿಯ ಅಧಿಕಾರಿಗಳ ಮೌಖಿಕ ಆದೇಶದಂತೆ ಹನುಮ ಧ್ವಜ ತೆರವು ಮಾಡಲು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವೀಣಾ ಗ್ರಾಮಕ್ಕೆ ಆಗಮಿಸಿದ್ರು. ಈ ವೇಳೆ ಬಜರಂಗ ದಳದ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು. ಜೈ ಶ್ರೀರಾಮ್, ಜೈ ಹನುಮಾನ್ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರಾಣ ಬಿಟ್ಟರು ಧ್ವಜ ಇಳಿಸಲ್ಲ ಎಂದು ಪಟ್ಟು ಹಿಡಿದ್ರು. ಅಲ್ಲದೆ ಇದರ ಹಿಂದೆ ಕಾಂಗ್ರೆಸ್ ಶಾಸಕ ಸಚಿವರ ಷಡ್ಯಂತ್ರ ಇದೆ ಎಂದು ಆರೋಪ ಮಾಡಿದ್ರು. ರಾಮ ಮಂದಿರ ಉದ್ಘಾಟನೆ ಬಳಿಕ ಕಾಂಗ್ರೆಸ್ಸಿಗರಿಗೆ ಕೇಸರಿ ಕಂಡ್ರೆ ಆಗುತ್ತಿಲ್ಲ ಅಂತಲೂ ಆರೋಪಿಸಿದ್ರು. ಇದು ರಾಜಕೀಯ ಸ್ವರೂಪ ಪಡೆದಿದ್ದೇ ಇಲ್ಲಿಂದ. ಸರ್ಕಾರಿ ಜಾಗದಲ್ಲಿ ರಾಷ್ಟ್ರಧ್ವಜ ಮತ್ತು ನಾಡಧ್ವಜ ಬಿಟ್ಟು ಬೇರೆ ಯಾವುದೇ ಧ್ವಜ ಆರಿಸುವಂತಿಲ್ಲ. ಇದು ಸಂವಿಧಾನ ವಿರೋಧ ಕೃತ್ಯವಾಗುತ್ತೆ. ಹೀಗಾಗಿ ಇದು ತಪ್ಪು ಅಂತ cm siddaramaiah ವಿರೋಧಿಸಿದ್ರು. ಸಚಿವ ಚಲುವರಾಯಸ್ವಾಮಿ ಕೂಡ ಇದನ್ನೇ ಪ್ರತಿಪಾದಿಸಿದ್ರು.
ಬಾವುಟ ಹಾರಿಸೋದ್ರ ಬದಲು, ಭಾರತ ದೇಶದ ಬಾವುಟ ಹಾರಿಸೋದ್ರ ಬದಲು ಇದನ್ನ ಹಾರಿಸ್ಬಿಟ್ಟಿದ್ರು ಅಂತಿದ್ರು, ಭಗವತ್ ಜೆಂಡಾ ಹಾರಿಸ್ಬಿಟ್ಟಿದ್ರು. ಅದು ಸರಿ ಇಲ್ಲ ಮಾಡೋದು ಹೇಳಿದ್ದೀನಿ. ಅದ್ರ ಬದಲು ನಮ್ಮ ದೇಶದ ಬಾವುಟ ಹಾರಿಸಿ ಅಂತ.
ಅಲ್ಲಿ ಯಾರು ಮಧ್ಯ ಪ್ರವೇಶ ಮಾಡಿದ್ರು ಏನು ಅನ್ನೋದು ನನಗೆ ಪೂರ್ಣ ಮಾಹಿತಿ ಇಲ್ಲ. ಬೇರೆಯವರು ಯಾರೋ ರಾಜಕಾರಣ ಬರ್ಸಕ್ಕೆ ಪ್ರಯತ್ನ ಮಾಡಿದಾರೋ ಅದು ಗೊತ್ತಿಲ್ಲ ನನಗೆ. ಬಟ್ ಆದರೆ ಪಂಚಾಯಿತಿ ಪ್ರಿಮಿಸಸ್ ಒಳಗಡೆ ಅವರು ನ್ಯಾಷನಲ್ ಫ್ಲಾಗ್ ಹಾರಿಸ್ಲಿಕ್ಕೆ ಅನುಮತಿ ತಗೊಂಡಿದ್ದಾರೆ. ಅದು ಯಾರು ತಪ್ಪು ಅಂತ ಹೇಳಲ್ಲ. ಭಾರತ ಮಾತೆ ನ್ಯಾಷನಲ್ ಫ್ಲಾಗ್ನ ಎಲ್ಲರೂ ಗೌರವಿಸ್ತೀವಿ. ಆಮೇಲೆ ಆ ಫ್ಲಾಗ್ನೂ ಹಾಕಿದ್ದಾರೆ 26ನೇ ತಾರೀಕು. ಸಾಯಂಕಾಲ ತೆಗ್ದು ನೆಕ್ಸ್ಟ್ ಡೇಗೆ ಬೇರೆ ಫ್ಲಾಗ್. ಇವು ಸಂವಿಧಾನ ಮತ್ತು ಡೆಮಾಕ್ರಸಿನಲ್ಲಿ ಈಗ ನಾಳೆ ಬೆಳಗ್ಗೆ DC office ಮುಂದೆ ಹಾಕ್ತೀವಿ. ಒಂದು ಕಡೆ ಅವಕಾಶ ಆದರೆ ಮತ್ತೊಂದು ಕಡೆ ಆಗುತ್ತೆ. ಅದಷ್ಟೇ ವ್ಯತ್ಯಾಸವಿನ ನಮ್ಮ ಯುವಕರಿಗೆ ನೋವಾಗುವಂಥ ಸಂಗತಿ ಪ್ರಶ್ನೆ ಇಲ್ಲ.
ಎಸ್, ಬೇರೆಯವರು ಯಾರೋ ರಾಜಕಾರಣ ಬೆರೆಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಚಲುವರಾಯಸ್ವಾಮಿ ಸಂಶಯ ವ್ಯಕ್ತಪಡಿಸಿದ್ದಾರೆ. ಬೇರೆಯವರಂದ್ರೆ ವಿರೋಧ ಪಕ್ಷದವರು, ಜೆಡಿಎಸ್ ಬಿಜೆಪಿ ಅವರ ಮೇಲೆ ಇವರ ಸಂಶಯ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಹಳೆ ಮೈಸೂರು ಭಾಗದ ಒಕ್ಕಲಿಗರು ಜೆಡಿಎಸ್ ಕೈ ಹಿಡಿಯಲಿಲ್ಲ. ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಒಕ್ಕಲಿಗ ಮತಗಳು ಸಾಲಿಡ್ ಆಗಿ ಕಾಂಗ್ರೆಸ್ ಕಡೆ ವಾಲಿದ್ವು. ಸಿಟಿ ರವಿ ಸೇರಿದಂತೆ ಹಲವು ಬಿಜೆಪಿ ನಾಯಕರು ಉರಿಗೌಡ ನಂಜೇಗೌಡರ ಹೆಸರಿನಲ್ಲಿ ಮಾಡಿದ್ದ ರಾಜಕೀಯ ವರ್ಕೌಟ್ ಆಗ್ಲಿಲ್ಲ. ಅದಕ್ಕೆ ಈ ಸಲ ಭರ್ಜರಿ ತಯಾರಿ ನಡೆಸಿರುವ ಜೆಡಿಎಸ್ ಬಿಜೆಪಿ ನಾಯಕರು ಹಿಂದುತ್ವದ ಅಸ್ತ್ರದ ಮೂಲಕ ಹಳೆ ಮೈಸೂರು ಮತಬೇಟೆ ಶುರುವಿಟ್ಟುಕೊಂಡಿದ್ದಾರಾ ಅನ್ನೋ ಅನುಮಾನ ಕೈ ನಾಯಕರದ್ದಾಗಿದೆ. ಒಂದೆಡೆ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಸ್ಥಾನ ನೀಡಿ ಶೆಟ್ಟರ್ ಬಿಜೆಪಿ ಮರು ಸೇರ್ಪಡೆ ಮೂಲಕ ಲಿಂಗಾಯತ ಮತ ಬ್ಯಾಂಕ್ ಭದ್ರ ಮಾಡಿಕೊಳ್ಳಲು ಮುಂದಾಗಿದೆ ಬಿಜೆಪಿ. ಮತ್ತೊಂದೆಡೆ ಆರ್ ಅಶೋಕ್ಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ನೀಡಿ ಜೆಡಿಎಸ್ ಸಖ್ಯ ಬೆಳೆಸಿ ಒಕ್ಕಲಿಗರ ವೋಟ್ ಸೆಳೆಯಲು ತಂತ್ರ ಹೆಣೆದಿರುವ ಬಿಜೆಪಿ ರಾಜ್ಯದ ಎರಡು ಪ್ರಬಲ ಸಮುದಾಯದ ಮನ ಗೆಲ್ಲಲು ಪ್ರಯತ್ನಿಸುತ್ತಿದೆ. ಇದರೊಟ್ಟಿಗೆ ಹಿಂದುತ್ವದ ಅಜೆಂಡಾ ವರ್ಕೌಟ್ ಮಾಡೋ ಮೂಲಕ ಲೋಕಸಮರ ಗೆಲ್ಲಲು ಹವಣಿಸುತ್ತಿದೆಯಾ ಬಿಜೆಪಿ ಅನ್ನೋ ಪ್ರಶ್ನೆ ಕಾಡ್ತಿದೆ ಜನರಿಗೆ.
ಅದು ಸರಿ ಇಲ್ಲ ಮಾಡೋದು, ನಮ್ಮ ದೇಶದ ಬಾವುಟ ಹಾರಿಸಿ ಅಂತ.
ಬೇರೆಯವರು ಯಾರೋ ರಾಜಕಾರಣ ಬರ್ಸಕ್ಕೆ ಪ್ರಯತ್ನ ಮಾಡಿದಾರೋ.
ರಾಜ್ಯ ಸರ್ಕಾರ ಪೊಲೀಸರ ಮೂಲಕ ದಬ್ಬಾಳಿಕೆ ಮಾಡಿ, ಗುಂಡಾಗರ್ದಿ ಮಾಡಿ ಆ ಧ್ವಜವನ್ನ ಇಳಿಸ್ತಕ್ಕಂಥ ದುಸ್ಸಾಹಸಕ್ಕೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ದರ್ಪವಿತ್ತು ನೆತ್ತಿಗೇರಿದೆ.
ಇದೇನೇ ಇರಲಿ, ಅಭಿವೃದ್ಧಿ ಮಾಡಿ ಮತ ಕೇಳಬೇಕಾದ ನಾಯಕರು ಅಹಿಂದ, ಹಿಂದುತ್ವ ಮತ್ತು ಗ್ಯಾರಂಟಿ ಮೂಲಕ ಮತ ಕೇಳುವುದು ಎಷ್ಟು ಸರಿ? ಜಾತಿ ಜಾತಿಗಳ ನಡುವೆ ತಂದಿಟ್ಟು ತಮಾಷೆ ನೋಡುವ ನಾಯಕರುಗಳಿಗೆ ನೀವೇನಂತೀರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ನೋಡಬೇಕು ಅಂದ್ರೆ ನಾನು reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.